ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಪರಿಷತ್ತು ಭ್ರಷ್ಟಾಚಾರ ವಿರೋಧಿ ವಿಭಾಗ ಇವರ ವತಿಯಿಂದ ಹಾವೇರಿ ಜಿಲ್ಲೆಯ ಆಸ್ಪತ್ರೆಯ ಹಲವಾರು ಕುಂದು ಕೊರತೆಗಳ ಬಗ್ಗೆ ಕ್ರಮ ವಹಿಸುವ ಬಗ್ಗೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ವಿಷಯದ ಬಗ್ಗೆ ಜಿಲ್ಲಾ ಆಸ್ಪತ್ರೆ ಹಾವೇರಿ ಹಲವಾರು ಸಮಸ್ಯೆಗಳಿದ್ದು ಇಲ್ಲಿ ಅವುಗಳೇನೆಂದರೆ ಒಳರೋಗಿಗಳಿಗೆ ದಿನಕ್ಕೆ ಒಂದು ಬಾರಿ ಮಾತ್ರ ವೈದ್ಯರ ಭೇಟಿ, ತುರ್ತು ಚಿಕಿತ್ಸೆ ರೋಗಿಗಳಿಗೆ ಚಿಕಿತ್ಸೆ ನೀಡದೆ ಬೇರೊಂದು ಆಸ್ಪತ್ರೆಗೆ ಅಂದರೆ ಕೆಎಂಸಿಗೆ ಬರೆದುಕೊಟ್ಟು ಕಳಿಸುವುದು, ಒಪಿಡಿ ಚೀಟಿ ಕೊಡುವಲ್ಲಿ ಸಾರ್ವಜನಿಕರಿಗೆ ತೊಂದರೆ, ಹೆರಿಗೆಯಾದ ಬಾಣಂತಿಯರಿಗೆ ಡಿಸ್ಚಾರ್ಜ್ ಆಗುವಾಗ ಆಂಬ್ಯುಲೆನ್ಸ್ ಸೌಲಭ್ಯ ಇಲ್ಲದೇ ಇರುವುದು ಹಾಗೂ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಸೌಲಭ್ಯ ಇಲ್ಲದೇ ಇರುವುದು, ತುರ್ತು ಚಿಕಿತ್ಸೆ ರೋಗಿಗಳಿಗೆ ಸರಿಯಾದ ಸಮಯಕ್ಕೆ ಬ್ಲಡ್ ಬ್ಯಾಂಕ್ನಲ್ಲಿ ರಕ್ತ ಸ್ಟಾಕ್ ಇಲ್ಲ ಎಂಬ ನೆಪವೊಡ್ಡಿ ಮೋಸ ಮಾಡ್ತಿರುವುದು, ಡೆಲಿವರಾದ ಚಿಕ್ಕ ಕಂದಮ್ಮಗಳನ್ನು ಐಸಿಯು ಸೌಲಭ್ಯ ಇಲ್ಲ ಅಂತ ಹುಬ್ಬಳ್ಳಿಯ ಕೆಎಂಸಿ ಆಸ್ಪತ್ರೆಗೆ ಕಳುಹಿಸುವುದು, ವೈದ್ಯರು ರೋಗಿಗಳೊಂದಿಗೆ ನಡವಳಿಕೆ ವರ್ತನೆಗೆ ಸರಿಯಾಗಿಲ್ಲ, ಸಿಟ್ಟು ಸಿಟ್ಟು ಮಾಡ್ಕೊಳ್ತಾರೆ. ಇನ್ನು ಸ್ಕ್ಯಾನಿಂಗ್ ಮತ್ತು ಎಕ್ಸ್ರೇ ಸೌಲಭ್ಯ ಆಸ್ಪತ್ರೆಯಲ್ಲಿ ಇದ್ದರೂ ವೀರಾಪುರ ಆಸ್ಪತ್ರೆ ಮತ್ತು ಹಾವೇರಿ ಸ್ಕ್ಯಾನ್ ಸೆಂಟರ್ ಇನ್ನು ಹಲವಾರು ಕಡೆಗೆ ಬರೆದು ಕಳಿಸಿಕೊಡುವುದು. ಇನ್ನು ರೋಗಿಗಳಿಗೆ ಕೆಲವೊಂದು ಮಾತ್ರ ಅಂದರೆ ಇಂಜೆಕ್ಷನ್ಗಳನ್ನು ಹೊರಗಡೆಯಿಂದ ತರಲು ಹೇಳ್ತಾರೆ. ಇನ್ನು ಹಲವಾರು ಸಮಸ್ಯೆಗಳಿಲ್ಲಿದೆ. ಈ ಬಗ್ಗೆ ತಮ್ಮ ಗಮನಕ್ಕೆ ಕೂಡ ಬಂದರೂ ಕೂಡ ನೀವು ಯಾವುದೇ ರೀತಿಯ ಒಂದು ಕ್ರಮವನ್ನು ಕೈಗೊಳ್ತಾ ಇಲ್ಲ. ಇಂತಹ ಒಂದು ಎಷ್ಟು ಸಮಸ್ಯೆಗಳನ್ನು ಬಗೆಹರಿಸಿದ್ದೀರಿ ಎಂಬುದರ ಬಗ್ಗೆ ಮಾಹಿತಿ ಇಲ್ಲ. ಆದರೂ ಒಂದು ವಾರದ ಒಳಗೆ ಈ ಸಮಸ್ಯೆಗಳನ್ನು ನೀವು ಬಗೆಹರಿಸದೇ ಇದ್ದರೆ ಎಲ್ಲ ತಪ್ಪಿತಸ್ಥರ ವಿರುದ್ಧ ಮಾನವ ಹಕ್ಕುಗಳ ಆಯೋಗಕ್ಕೆ ವರದಿಯನ್ನು ಸಲ್ಲಿಸಿ ದೂರನ್ನು ನೀಡಬೇಕಾಗುತ್ತದೆ. ಜಿಲ್ಲಾ ಆಸ್ಪತ್ರೆಯ ಎದುರು ಪ್ರತಿಭಟನೆಯನ್ನ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಲಾಗಿದೆ.